ಹಲೋ ಫ್ರೆಂಡ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿನ ಏನು ಹೇಳಲಿಕ್ಕೆ ಬಂದಿದ್ದೀನಿ ಅಂದರೆ, ಹನ್ನೊಂದನೇ ದಿನಕ್ಕೆ ನಾವು ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ತೀವಿ. ಶಿಫ್ಟ್ ಮಾಡಿದಾಗ ಯಾವ ರೀತಿ ಜಾಗ ಇಟ್ಕೋಬೇಕಂತೂ ಹೇಳ್ತಾ ಇದ್ದೀನಿ. ಮೊದಲ ಈ ರೀತಿ ಎಲ್ಲ ಕಸ ಗಿಸ ಎಲ್ಲ ಹೊಡ್ಕೊಂಡು ಸುಣ್ಣ ಒಗೆದು ಇಟ್ಕೋಬೇಕು. ಹನ್ನೆರಡನೇ ದಿನಕ್ಕೆ ನಾವು ಕೋಳಿ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡ್ಬೇಕಾದ್ರೆ ಎಲ್ಲ ಈ ರೀತಿ ನೋಡಿ, ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿಕೊಂಡು ನಾವು ಮಾರನೇ ದಿನ ಶಿಫ್ಟ್ ಮಾಡಬೇಕು. ಅದಕ್ಕಾಗಿ ಫಸ್ಟ್ ಆಫ್ ಆಲ್ ಈ ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಅಭಿನಂದನೆ, ಫಸ್ಟ್ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನಮಗೆ ಬಹಳ ಮುಖ್ಯ. ಪದೇ ಪದೇ ಹೇಳ್ತಿದ್ದೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಹೊಸ ಹೊಸ ನಾವು ಚಾನಲ್ ವಿಡಿಯೋ ಮಾಡಿ ಹಾಕ್ತೇವಲ್ಲ, ಅದೆಲ್ಲ ನಿಮಗೆ ಬರ್ತಾ ಇರುತ್ತೆ. ಬೆಲ್ ಐಕನ್ ಹೊಡೆದ್ರೆ ಎಲ್ಲ ಆಲ್ ನೋಟಿಫಿಕೇಷನ್ ನಾವು ವಿಡಿಯೋ ಮಾಡಿದ್ದೆಲ್ಲ ನಿಮಗೆ ಬರ್ತಾ ಇರುತ್ತೆ. ನೋಡಿದ್ದ ಈ ರೀತಿ ಈಗ ಜಾಗ ಹತ್ತಿ ಆಗಿದೆ, ಅವಕ್ಕೆ ಅಂದರೆ ಕಡಿಮೆ ಆಗಿದೆ. ಅದಕ್ಕಾಗಿ ಹನ್ನೆರಡನೇ ದಿನಕ್ಕೆ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡಲೇಬೇಕು. ಈಗ ಎರಡನೇ ನಾವು ವ್ಯಾಕ್ಸಿನ್ ಮಾಡ್ತೇವಲ್ಲ, ಆ ವ್ಯಾಕ್ಸಿನ್ ಯಾವುದಕ್ಕೆ ಅಂದರೆ ಕೋಳಿ ವೇಟ್, ಬಾಡಿ ವೇಟ್ ಜಾಸ್ತಿ ಆಗಲಿಕ್ಕೆ. ಅವಕ್ಕೆ ಜಾಗ ಕಡಿಮೆ ಇದ್ದರೆ ವೇಟ್ ಆಗೋದಿಲ್ಲ, ಕೋಳಿ ವೇಟ್ ಬರೋದಿಲ್ಲ, ಗ್ರೋತ್ ಬರೋದಿಲ್ಲ, ಮೊಟಾಲಿಟಿ ಆಗಲಿಕ್ಕೆ ಚಾನ್ಸ್ ಭಾಳ ಆಗುತ್ತೆ. ಅದಕ್ಕಾಗಿ ನಾವು ಅವಕ್ಕೆ ಎಷ್ಟು ಜಾಗ ನೀವು ಜಾಸ್ತಿ ಕೊಡ್ತೀರ ಕೋಳಿ ಮರಿಗಳಿಗೆ ಸಣ್ಣದಿದ್ದಾಗ, ಅವಾಗ ಗ್ರೋ ಬರುತ್ತೆ, ಬಾಡಿ ವೇಟ್ ಜಾಸ್ತಿ ಆಗ್ತಾ ಇರುತ್ತೆ ದಿನಕ್ಕೆ ದಿನ. ಇದು ಯಾಕಂದರೆ ಆರು ತಿಂಗಳಗಟ್ಟಲೆ ಇರೋದಲ್ಲ, ಇದು ಮೂವತ್ತೆಂಟು ದಿನಕ್ಕೆ ಮುಗಿತು ಇದ್ರ ಕೃಷಿ. ಮೂವತ್ತೆಂಟು ಲಾಸ್ಟ್ ಮೂವತ್ತೊಂಬತ್ತನೇ ದಿನಕ್ಕೆ ಶಿಫ್ಟ್ ಆಗಲಿಕ್ಕೆ ಶುರುವಾಗ್ತದೆ. ಅಲ್ಲಿವರೆಗೂ ನೀವು ಎಷ್ಟು ಸ್ಪೀಡ್ ಕ್ಲೀನಾಗಿ ಇಟ್ಕೊತೀರ ಫಾರಮ್ನ, ಎಷ್ಟು ಅವಕ್ಕೆ ಗಾಳಿ ಬೆಳಕು ಕೊಡ್ತೀರಾ, ಯಾವ ರೀತಿ ಫೀಡ್ ಕೊಡ್ತೀರಾ, ಆ ರೀತಿ ಕೋಳಿ ಗ್ರೋತ್ ಆಗುತ್ತೆ. ಮೂವತ್ತೆಂಟು ದಿನಕ್ಕೆ ಬಂದೇ ಬರುತ್ತೆ ನೋಡಿ. ಈ ರೀತಿ ಈಗ ಜಾಗ ಅವಕ್ಕೆ ಕಡಿಮೆ ಇದೆ. ಈಗ ಅದಕ್ಕಾಗಿ ನಾವು ಜಾಗ ಕೊಡಲಿಕ್ಕೆ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಲಿಕ್ಕೆ ಈ ರೀತಿ ರೆಡಿ ಮಾಡಿ ಮಾಡಿ ಇಟ್ಕೊಂಡಿರ್ಬೇಕು ಮೊದಲು. ಮೊದಲು ಫಸ್ಟ್ ಆಫ್ ಆಲ್ ನೆಲಕ್ಕೆ ಕ್ಲೀನ್ ಆದಾಗ ಸುಣ್ಣ ಹೊಡೆದು ಈ ರೀತಿ ಗೊಳಲಿ ಎಲ್ಲ ನಾವು ಹಡ್ಡಿಟ್ಟಿರ್ತೀವಿ. ಹಡ್ಡಿಟ್ಟಿದ ಮೇಲೆ ಮಾರನೇ ದಿನ ಬಿಡ್ತೇವೆ ಅಂದಾಗ ನಾವು ನೈಟ್ ಯಾವಾಗಲೂ ಶಿಫ್ಟ್ ಮಾಡಬೇಕು ಕೋಳಿನ, ಹಗಲು ಯಾವಾಗಲೂ ಶಿಫ್ಟ್ ಮಾಡೋದು ಮಾಡಬಾರ್ದು. ಆವಾಗ ಕೋಳಿ ಏನಾಗುತ್ತೆ, ಡಿಸ್ಟರ್ಬೆನ್ಸ್ ಆಗಿ ಅವು ವೇಟ್ ಲಾಸ್ ಆಗೋಕ್ಕೆ ಶುರು ಮಾಡ್ತವೆ, ಮೊಟಾಲಿಟಿ ಜಾಸ್ತಿ ಆಗುತ್ತೆ. ಈಗ ಹನ್ನೆರಡನೇ ದಿನಕ್ಕೆ ನಾವು ವ್ಯಾಕ್ಸಿನ್ ಹಾಕ್ತೇವಲ್ಲ, ಹಾಕಿದ ಮೇಲೆ ಈ ರೀತಿ ನಾವು ರೆಡಿ ಮಾಡಿ ಇಟ್ಕೋಬೇಕು. ದ ಇಲ್ಲಿ ನೋಡಿ ನೋಡ್ತಾ ಇದ್ರಲ್ಲ ವಿಡಿಯೋದೊಳಗೆ, ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಡ್ರಿಂಕರ್, ಫೀಡರ್ ಇವನ್ನೆಲ್ಲ ಕಟ್ಕೊಂಡು ನೈಟ್ ಟೈಮ್ ನಾವು ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡಬೇಕು.
ನೋಡಿ, ಈ ರೀತಿ ನಾವೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಾದಮೇಲೆ ಈ ರೀತಿ ಡ್ರಿಂಕರ್ನ ಕಟ್ಕೊಂಡು, ಫೀಡರ್ ಕಟ್ಕೊಂಡು ಆಮೇಲೆ ನೈಟು ಶಿಫ್ಟ್ ಮಾಡಬೇಕು. ಶಿಫ್ಟ್ ಮಾಡಿದ ದಿನವೇ ನಾವು ಅವಕ್ಕೆ ವ್ಯಾಕ್ಸಿನ್ ಮಾಡಬೇಕು. ನೀರಲ್ಲಿ ಮಾಡಿ, ಇಲ್ಲ ಕಣ್ಣಿಗೆ ಡ್ರಾಪ್ ಮಾಡಿದರೂ ನಡೀತಿ. ನೀರಲ್ಲಿ ನಾವು ಹೆಚ್ಚಾನೆಚ್ಚು ನೀರಲ್ಲಿ ಮಾಡ್ತೀವಿ. ಕಣ್ಣಲ್ಲಿ ಮಾಡೋದಂತೂ ಭಾಳ ಉತ್ತಮ. ಕಣ್ಣಲ್ಲಿ ಮಾಡಿದರೆ ವೇಸ್ಟ್ ಆಗೋದಿಲ್ಲ ವ್ಯಾಕ್ಸಿನ್. ನೋಡಿ, ಈ ರೀತಿ ಕ್ಲೀನ್ ಇಟ್ಕೋಬೇಕು. ನೋಡಿ ಗೆಳೆಯರೇ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ, ಇಷ್ಟ ಆಗಿರಬೇಕು ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿರಿ. ನಿಮ್ಮ ಸಪೋರ್ಟ್ ಅತ್ಯಂತ ಅಗತ್ಯ ನಮಗೆ.